ಹರೇ ಕೃಷ್ಣ. ನೆಕ್ಸ್ಟ್ ಬಂದಿರುವಂಥದ್ದು ಉಪನಿಷತ್ತು ಇರುವಂಥದ್ದು ಅಂದರೆ ಚಾಂದೋಗ್ಯ ಉಪನಿಷತ್ತು. ಚಾಂದೋಗ್ಯ ಉಪನಿಷತ್ತು ಒಂದು ಪ್ರಮುಖ ಉಪನಿಷತ್ತನ್ನ ಆಗಿದ್ದು, ಇದು ಸಾಮವೇದದ ಚಾಂದೋಗ್ಯ ಬ್ರಾಹ್ಮಣದ ಭಾಗವಾಗಿದೆ. ಇದು ಇದರಲ್ಲಿ ಎಂಟು ಅಧ್ಯಾಯಗಳನ್ನು ಹೊಂದಿದ್ದು, ಆಧ್ಯಾತ್ಮಿಕ ಜ್ಞಾನ, ತತ್ವ ಮತ್ತು ಕಥೆಗಳ ಮೂಲಕ ಪರಮಾತ್ಮನ ಎಲ್ಲ ವಿಷಯಗಳನ್ನು ಕುರಿತು ವಿವರಿಸುತ್ತೆ. ಇದರಲ್ಲಿರುವಂಥ ಪ್ರಮುಖ ಉಪನಿಷತ್ತುಗಳು ಅಂದರೆ ಪ್ರಮುಖ ಅಂಶಗಳು ಅಂತ ಅಂದರೆ ಪ್ರಣವ ಮಂತ್ರ. ಪ್ರಣವ ಮಂತ್ರ ಅಂದರೆ ಹೋಮ್ ಮತ್ತು ಸಾಮಪಾಠದ ಮಹತ್ವವನ್ನು, ಮತ್ತು ಸಾಮವೇದದ ಬಗ್ಗೆ ಹೇಳುತ್ತೆ. ಆತ್ಮ ಮತ್ತು ಬ್ರಹ್ಮದ ಏಕತ್ವವನ್ನು ತತ್ವಮಸಿ ನೀನೇ ಅದು ಅನ್ನೋದನ್ನು ಹೇಳುತ್ತೆ. ಆತ್ಮವಿದ್ಯೆ ಸೇರಿದಂತೆ ಬೋಧನೆಗಳು, ಉದಾಹರಣೆಗೆ ಉದ್ದಾಲಕ, ಆರುಣಿಯ ಮತ್ತು ಶ್ವೇತಕೇತುವಿನ ನಡುವಿನ ಸಂವಾದನ ಇದರಲ್ಲಿ ಬರುತ್ತೆ. ಗೃಹಸ್ಥ ಜೀವನವೇ ಬ್ರಹ್ಮಲೋಕ ಪ್ರಾಪ್ತಿಗೆ ಮಾರ್ಗವೆಂಬುದನ್ನು ಬೋಧನೆ ಮಾಡುತ್ತೆ. ಯಾಗ, ಪಶು ಹಿಂಸೆಯನ್ನು ಅನುಮೋದಿಸುವ ವಿಚಾರಗಳು ಮತ್ತು ಹಾಗೂ ಆಚಾರ್ಯ ಪರಂಪರೆ ಬಗ್ಗೆ ಹೇಳುತ್ತೆ. ಇದನ್ನು ಚಾಂದೋಗ್ಯ ಉಪನಿಷತ್ತಲ್ಲಿ ಮತ್ತು ಇದರ ತತ್ವಗಳು ನೋಡೋಣ. ಅದನ್ನು ಮತ್ತೆ ಎಕ್ಸ್ಪ್ಲೇನ್ ಮಾಡೋದು ತುಂಬ ಜಾಸ್ತಿ, ಕತೆಗಳೆಲ್ಲ ತುಂಬ ಜಾಸ್ತಿ ಇದೆ ಇದರಲ್ಲಿ. ಇದರ ತತ್ವಗಳೇನಪ್ಪ ಅಂದರೆ ಆತ್ಮ ಮತ್ತು ಬ್ರಹ್ಮದ ಏಕತ್ವ. ಆತ್ಮ ಮತ್ತು ಪ್ರತಿಯೊಂದು ಉಪನಿಷತ್ತು ಕೂಡ ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ ಅದೇ ಹೇಳುತ್ತೆ. ಅದೇ ಥರ ಇದು ಕೂಡ ಪರಮಾತ್ಮನೊಂದಿಗೆ ಏಕತೆಯನ್ನು ಹೊಂದಿದೆ. ಈ ಸರ್ವಶಕ್ತಿ, ಸರ್ವವ್ಯಾಪಿ, ಈ ವಿಶ್ವವೇ ಕೂಡ ಒಂದೇ ಅನ್ನೋದನ್ನು ಹೇಳುತ್ತೆ. ಪ್ರಣವ ಮಂತ್ರ ಅಂದರೆ ಓಂ, ಅದರ ಮೂಲ ಧ್ವನಿ, ಪರಬ್ರಹ್ಮನ ಸಂಕೇತ, ಸೃಷ್ಟಿಯ ಮೂಲ ಓಮಿಂದನೇ ಅನ್ನೋದನ್ನು ಹೇಳುತ್ತೆ. ಜ್ಞಾನ ಮತ್ತು ಜಾಗೃತಿ, ಸತ್ಯ ಜ್ಞಾನವು ಮಾತ್ರ ಮನುಷ್ಯನ ಮುಕ್ತಿ ಮತ್ತು ಪರಮ ಹೃದಯ ಸ್ಥಿತಿಗೆ ದಾರಿ ತೋರುತ್ತೆ ಅಂತ ಹೇಳುತ್ತೆ. ಸೃಷ್ಟಿ, ಸ್ಥಿತಿ, ಲಯ, ವಿಶ್ವದ ಸೃಷ್ಟಿ, ಅದರ ನಿರಂತರ ಸ್ಥಿತಿ ಮತ್ತು ಲಯದ ಪ್ರಕ್ರಿಯೆ ಬಗ್ಗೆ ಇದು ಹೇಳುತ್ತೆ. ಧರ್ಮ ಮತ್ತು ಯಾಗ, ಯಾಗ ಮಾಧ್ಯಮದಿಂದ ಜೀವಿಗಳಿಗೆ ಉತ್ತಮ ಜೀವನ ಮತ್ತು ಆಧ್ಯಾತ್ಮಿಕ ಉನ್ನತಿಗೆ ಹಾದಿ ತೋರುತ್ತೆ ಅಂತ ಹೇಳುತ್ತೆ. ಮತ್ತು ಇದು ಜೀವನದ ಮಾರ್ಗ ಮತ್ತು ಸಾಧನೆ ಅಂದರೆ ಆದರ್ಶ ಗೃಹಸ್ಥ ಜೀವನ ಮತ್ತು ಸುಧಾರಿತ ಜೀವನ ಶೈಲಿಯ ಮೂಲಕ ಸ್ವಯಂ ಜ್ಞಾನ ಮತ್ತು ಮೋಕ್ಷ ಪಡೆಯುವ ಮಾರ್ಗವನ್ನು ಇದು ವಿವರಿಸುತ್ತೆ. ತತ್ವಮೂರ್ತಿ ಹಾಗೂ ಪ್ರತಿಮಾ ತತ್ವ, ಈ ತತ್ವಗಳನ್ನು ಕಥೆಗಳ ಮೂಲಕ ಇದು ವಿವರಿಸುತ್ತೆ. ಇದರ ವಿಶೇಷತೆ ಏನು, ವಿಶಿಷ್ಟತೆ ಏನು ಅಂತ ಬಂದರೆ, ಬಹಳ ಪ್ರಮುಖ ವಿಶಿಷ್ಟತೆಗಳನ್ನು ಇದು ಹೊಂದಿದೆ. ಪ್ರಾಚೀನತೆ ಮತ್ತು ಭರತ ವಿದ್ಯೆಯಲ್ಲಿ ಮಹತ್ವ. ಈ ಚಾಂದೋಗ್ಯ ಉಪನಿಷತ್ತು ಅತ್ಯಂತ ಹಳೆಯ ಮತ್ತು ಪ್ರಮುಖ ವಿಷ ಉಪನಿಷತ್ತುಗಳಲ್ಲಿ ಒಂದಾಗಿದ್ದು, ಸಾಮವೇದದ ಚಾಂದೋಗ್ಯ ಬ್ರಾಹ್ಮಣದಲ್ಲಿ ಸೇರಿರ್ತಿದ್ದು. ಸಾಂಸ್ಕೃತಿಕ ಮತ್ತು ತತ್ವಚಿಂತನೆಯ ಆರಂಭ ಬಿಂದುವಾಗಿದೆ. ಅಂದರೆ ತತ್ವಶಾಸ್ತ್ರದಲ್ಲಿ ಬಹುಮುಖ್ಯವಾದ ಆದರ್ಶಗಳನ್ನು ನುಡಿಸಿ ಆದರ್ಶ, ಜ್ಞಾನ, ಆಧ್ಯಾತ್ಮಿಕ ಸಾಧನೆ ಮತ್ತು ಬ್ರಹ್ಮಜ್ಞಾನದ ಮಾರ್ಗವನ್ನು ವಿವರಿಸುತ್ತೆ. ತತ್ವಮಸಿ ಎಂಬ ವಾಕ್ಯ ಆತ್ಮ ಮತ್ತು ಬ್ರಹ್ಮದ ಏಕತೆಯನ್ನು ಸ್ಪಷ್ಟವಾಗಿ ಮತ್ತು ಗಂಭೀರವಾಗಿ ವಿವರಣೆ ವಿವರಣೆ ವಿವರಣೆಯನ್ನು ಕೊಡುತ್ತೆ. ಘಟಕಗಳು ಮತ್ತು ಕಥಾನಕಗಳು ಸಹಾಯ. ಚಾಂದೋಗ್ಯ ಉಪನಿಷತ್ತು ಪಾಠವನ್ನು ಕಥೆಗಳ ಮತ್ತು ಸಂಭಾಷಣೆಗಳ ಮೂಲಕ ಜನಪ್ರಿಯವಾಗಿ ಬೋಧಿಸುತ್ತೆ. ಇದು ಕೂಡ ಶಿಷ್ಯರಿಗೆ, ನಾವೆಲ್ಲರೂ ಶಿಷ್ಯರೇ, ಉಪನಿಷತ್ತುಗಳಿಗೆ ಶಿಷ್ಯರೇ, ನಮ್ಗೆ ಯಾವ ರೀತಿ ಅರ್ಥ ಆಗಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳುತ್ತೆ. ಮತ್ತು ಗೃಹಸ್ಥ ಜೀವನ ಹಾಗೂ ಯಾಗದ ಮಹತ್ವ ಈ ಉಪನಿಷತ್ತಿನಲ್ಲಿ ವಿವರಿಸಲಾಗಿದೆ. ಇದು ಜ್ಞಾನದವನ್ನು ಮಾತ್ರ ಅಲ್ಲ, ಏಕ ತತ್ವಾನುಸರಿಸಿದ ನೈತಿಕ ಆಚಾರ್ಯಕರನ್ನು ಸಹ ಒದಗಿಸುತ್ತೆ. ಅದೇ ಹೇಳಿದ್ನಲ್ಲ, ಸೃಷ್ಟಿಯು ಒಂದು ಮೂಲವಾಗಿ ಓಂ ಇದರ ಬಗ್ಗೆನೇ ತುಂಬ ಹೇಳುತ್ತೆ.
ಎಷ್ಟು ಎಲ್ಲ ಇ ಪ್ಲಸ್ಸಾ?
ಇದರ ಆದ್ಯತೆ ಅಂತ ಅಂತ ಬಂದರೆ, ಒಂದು ಚಾಂದೋಗ್ಯದ ಆದ್ಯತೆ ಏನು ಅಂತ ನೋಡಿದ್ರೆ, ಅತ್ಯಂತ ಪ್ರಾಚೀನ ಉಪನಿಷತ್ತುಗಳಿಗೆ ಸೇರಿದ್ದಿದ್ದು. ಅನೇಕ ಪ್ರಬಂಧಗಳು, ಕಥೆಗಳು, ಉಪದೇಶಗಳು ಇರುತ್ತೆ.
ಇ ಪ್ಲಸ್ ಇಲ್ಲ.
ಗೃಹಸ್ಥ ಜೀವನವೇ ಜೀವನವೇ ಬ್ರಹ್ಮಲೋಕಕ್ಕೆ ಹೋಗುವ ಮಾರ್ಗ ಅಂತ ಹೇಳುತ್ತೆ.
ಏನದು?
ಪಶು ಹಿಂಸೆಯನ್ನು ಅನುಮೋದಿಸೋದನ್ನು ಇದು ವಿರೋಧ ವ್ಯಕ್ತಪಡಿಸುತ್ತೆ.
E
ಅದನ್ನು ಸಪೋರ್ಟ್ ಮಾಡೋದು ಕೂಡ ಒಳ್ಳೆಯದಲ್ಲ ಅಂತ ಹೇಳುತ್ತೆ. ಮತ್ತು ಅವರನ್ನು ಅಸುರರು ಅಂತ ಹೇಳ್ಬಿಟ್ಟು ಕರೆಯುತ್ತೆ ಇದು.
ಇಂಗ್ಲೀಷು ಒಂದು ಬಿ ಪ್ಲಸ್ಸು.
ಹರೇ ಕೃಷ್ಣ. ಶ್ರೀ ಕೃಷ್ಣಾರ್ಪಣ ಮಸ್ತು.
ನೆಕ್ಸ್ಟ್.